ಈಗ ಮಹಿಳಾ ಆಯೋಗಕ್ಕೂ ಸಹ ಪೆನ್ ಡ್ರೈವ್ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿದ್ದಾರೆ ಆ ವಿಡಿಯೋನಲ್ಲಿ. ನಮಗೂ ಮಹಿಳಾ ಆಯೋಗಕ್ಕೂ ಪೆನ್ ಡ್ರೈವ್ ತಂದ್ಕೊಟ್ಟಿದ್ದಾರೆ, ಕಂಪ್ಲೇಂಟು ಲಾಡ್ಜ್ ಮಾಡಿದ್ದಾರೆ. ಆ ವಿಡಿಯೋಗಳನ್ನು ಮಾಡಿಕೊಂಡು ಆ ಚಿತ್ರೀಕರಣ ಮಾಡಿದಂಥ ವಿಡಿಯೋಗಳನ್ನು ಯಾವ ವ್ಯಕ್ತಿ ಸಹ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿದ್ದಾರೆ. ಇಬ್ಬರಿಗೂ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತ ಹೇಳಿ ಮಹಿಳಾ ಆಯೋಗ ಈ ಮುಖಾಂತರ ಕೇಳ್ಕೊಳ್ತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾನು ಪತ್ರ ಬರೆದಿದ್ದೀನಿ. ಮತ್ತೆ ಇವತ್ತು ಎಷ್ಟೊಂದು ಹೆಣ್ಣು ಮಕ್ಕಳ ಒಂದು ಜೀವದ ಜೊತೆ ಈ ವಿಡಿಯೋಗಳು ಆಟ ಆಡ್ತಾ ಇದ್ದೇವೆ. ಸೊ ಈ ವಿಡಿಯೋವನ್ನ ಮಾಡಿದಂಥವ್ರು, ಈ ವಿಡಿಯೋಗೆ ಕಾರಣಕರ್ತರನ್ನ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು. I don't know, but ಅಷ್ಟು ಜನ ಹೆಣ್ಮಕ್ಳನ್ನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದಾರಲ್ಲ, ಆ ಹೆಣ್ಣಿನ ಭವಿಷ್ಯ ಏನು, ಆ ಹೆಣ್ಣು ಯಾವ ಥರ ಹಿಂಸೆ ಪಡ್ತಾ ಇರ್ಬೋದು, ಅವ್ರ ಮನೆಯವ್ರು ಏನಾಗ್ತಾ ಇರ್ಬೋದು, ಅವ್ರ ಮಕ್ಕಳು, ಅವ್ರ ಕುಟುಂಬ, ಇದು ನನಗೆ ತುಂಬ ದೊಡ್ಡ ಕಾಳಜಿಯಾಗಿದೆ. karnataka ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಮತ್ತು Social Democratic Party of India ಮತ್ತು ಇನ್ನೂ ಒಬ್ಬರು ಎಲ್ಲ ನನಗೆ ಕಂಪ್ಲೇಂಟ್ ದೂರು ದಾಖಲು ಮಾಡಿದ್ದಾರೆ. ಹಾಸನದಲ್ಲಿ ಪೆನ್ ಡ್ರೈವ್ ಹೆಣ್ಣು ಮಕ್ಕಳ ಲೈಂಗಿಕ ಚಿತ್ರವನ್ನು ಒಂದು ವಿಡಿಯೋ ಮಾಡಿಕೊಂಡು ಇಡೀ ಹಾಸನದಲ್ಲಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿರೋದು. ಇವತ್ತು ಎಲ್ಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾಗಳಲ್ಲಿ ಅದು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇರೋದು. ಸೊ ಏನು ಭಾಳ ಆಘಾತಕಾರ ಆಘಾತಕಾರಿ ವಿಷಯ ಅಂತಂದರೆ, ಅದರಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿದ್ದಾರೆ ಆ ವಿಡಿಯೋನಲ್ಲಿ. ನಮಗೂ ಮಹಿಳಾ ಆಯೋಗಕ್ಕೂ ಪೆನ್ ಡ್ರೈವ್ ತಂದ್ಕೊಟ್ಟಿದ್ದಾರೆ, ಕಂಪ್ಲೇಂಟು ಲಾಡ್ಜ್ ಮಾಡಿದ್ದಾರೆ. ಆ ಒಂದು ಕಂಪ್ಲೇಂಟ್ನ ಆಧರಿಸ್ಕೊಂಡು ನಾವು ಇವತ್ತು ಪೊಲೀಸ್ ಮಹಾನಿರ್ದೇಶಕರಿಗೂ ಸಹ ಮತ್ತು ಹಾಸನದ ಎಸ್ ಪಿ ಅವ್ರಿಗೂ ಸಹ ನಾನು ಆಗ್ರಹ ಮಾಡಿದ್ದೀನಿ. ಈ ಇದೇನು ಪೆನ್ ಡ್ರೈವ್ ಸಾವಿರಾರು ಹೆಣ್ಣುಮಕ್ಕಳ ಲೈಂಗಿಕ ಚಿತ್ರಗಳ ಇದೆ, ವಿಡಿಯೋಗಳಿದ್ದಾವೆ. ಅದರಲ್ಲಿ ಆ ಆ ವಿಡಿಯೋಗಳಲ್ಲಿ ಆ ವ್ಯಕ್ತಿ ಯಾರು, ಆ ಅಂದರೆ ಆ ಹೆಣ್ಣಿಗೆ ಆ ಪ್ರೈವೇಟ್ ವಿಡಿಯೋಗಳನ್ನು ಸಹ ಹೆದರಿಸಿ ನಂಬಿಸಿ ಆ ವಿಡಿಯೋಗಳನ್ನು ಮಾಡಿಕೊಂಡು ಆ ಚಿತ್ರೀಕರಣ ಮಾಡಿದಂಥ ವಿಡಿಯೋಗಳನ್ನು ಯಾವ ವ್ಯಕ್ತಿ ಸಹ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿದ್ದಾರೆ. ಇಬ್ಬರಿಗೂ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತ ಹೇಳಿ ಮಹಿಳಾ ಆಯೋಗ ಈ ಮುಖಾಂತರ ಕೇಳ್ಕೊಳ್ತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾನು ಪತ್ರ ಬರೆದಿದ್ದೀನಿ. ಅಂದರೆ ಇದಕ್ಕೊಂದು ವಿಶೇಷ ತನಿಖಾ ತಂಡವನ್ನು ಆಯೋಜನೆ ಮಾಡಿ ಈ ಥರ ಆಗಿರೋದನ್ನ ಅಂದರೆ ಆದಷ್ಟು ಫಾಸ್ಟಾಗಿ ತನಿಖೆಯನ್ನು ಮಾಡಿ ಆರೋಪಿಗಳನ್ನು ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕಾಗಿದೆ. ಯಾಕೆ ಅಂದರೆ ಇದು ಒಂದು ಇಡೀ ದೇಶದಲ್ಲೇ ತಲೆ ತಗ್ಗಿಸುವಂಥ ಒಂದು ದೊಡ್ಡ ಕೃತ್ಯ ಅಂತ ನಾನು ಹೇಳ್ಬೋದು. ಮತ್ತೆ ಎಷ್ಟೊಂದು ಜನ ಹೆಣ್ಮಕ್ಳು, ನಾನು ನಾನು ಈ ಮುಖಾಂತರ ಆ ಮಹಿಳೆಯರಿಗೆ, ಆ ಸಂತ್ರಸ್ತರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ನೀವು ಹೆದರ್ಕೋಬೇಡಿ. ಮಹಿಳಾ ಆಯೋಗಕ್ಕೆ ನನ್ನ ಪರ್ಸ್ನಲ್ ನಂಬರ್ ಇರಲಿ, ಮಹಿಳಾ ಆಯೋಗದ ನಂಬರ್ಗೆ ನೀವು ಕಾನ್ಫಿಡೆನ್ಷಿಯಲ್ ಆಗಿ ಬಂದು ನೀವು ಕಂಪ್ಲೇಂಟ್ ದೂರನ್ನು ದಾಖಲು ಮಾಡ್ಬೋದು. ನಿಮಗೆ ಪ್ರೊಟೆಕ್ಷನ್ ಕೊಡುವಂಥ ಮತ್ತು ನಿಮ್ಮ ವಿಷಯವನ್ನ ಕಾನ್ಫಿಡೆನ್ಷಿಯಲ್ ಆಗಿ ಗೌಪ್ಯತೆಯನ್ನ ಕಾಪಾಡುವಂಥದ್ದು ಮಹಿಳಾ ಆಯೋಗ ನಿಮ್ಮ ಜೊತೆ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇವತ್ತು ಎಷ್ಟೊಂದು ಹೆಣ್ಣು ಮಕ್ಕಳ ಒಂದು ಜೀವದ ಜೊತೆ ಈ ವಿಡಿಯೋಗಳು ಆಟ ಆಡ್ತಾ ಇದ್ದೇವೆ. ಸೊ ಈ ವಿಡಿಯೋವನ್ನ ಮಾಡಿದಂಥವ್ರು, ಈ ವಿಡಿಯೋಗೆ ಕಾರಣಕರ್ತರನ್ನ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು. ಮತ್ತೆ ಆದಷ್ಟು ಬೇಗ ಇದರ ತನಿಖೆಯನ್ನ ಇದನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಮಹಿಳಾ ಆಯೋಗದಿಂದ ನಾನು ಪೊಲೀಸ್ ಮಹಾನಿರ್ದೇಶಕರಿಗೂ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಗೃಹ ಸಚಿವರಿಗೆ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇಲ್ಲ, ಸಂತ್ರಸ್ತರು ಯಾರು ಇಲ್ಲಿವರೆಗೂ ಮಹಿಳಾ ಆಯೋಗಕ್ಕೆ ಬಂದಿಲ್ಲ. ಯಾಕೆಂದ್ರೆ ಈ ಸರ್ಕ್ಯುಲೇಷನ್ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇರೋದೇ ಇತ್ತಿ ಒಂದು ಎರಡು ಮೂರು ದಿನದ ಈಚೆಗೆ ಜಾಸ್ತಿ ಆಗಿರೋದು. ಈಗ ಮಹಿಳಾ ಆಯೋಗಕ್ಕೂ ಸಹ ಪೆನ್ ಡ್ರೈವ್ ಸಬ್ಮಿಟ್ ಮಾಡಿದ್ದಾರೆ. ಸೊ ಹಲವಾರು ವಿಡಿಯೋಗಳಲ್ಲಿ ಅಂದ್ರೆ ಇದೆಲ್ಲ ಏನಾಗುತ್ತೆ, ಸಂತ್ರಸ್ತರು ನಮಗೆ ಮಹಿಳಾ ಆಯೋಗಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಾಗ ನಾವು ಈ ಮತ್ತೆ ಈ ಏನ್ ಪೆನ್ ಡ್ರೈವು ಇವೆಲ್ಲ ಏನಿದೆ ನಾವು ಪೊಲೀಸ್ಗೆ ಒಪ್ಪಿಸ್ತೀವಿ. ಅದು ಸೈಬರ್ ಮತ್ತೆ ಅವೆಲ್ಲ ರೆಕಾರ್ಡ್ಸ್ಗೆ ಹೋಗುತ್ತೆ. ಸೊ ಅದೆಲ್ಲ ತನಿಖೆ ಆದ್ಮೇಲೆನೆ ಇದು, ಯಾಕಂದ್ರೆ ಎಲ್ಲಿವರೆಗೂ ಸಂತ್ರಸ್ತರು ಬರೋದಿಲ್ಲ ಅಲ್ಲಿಯವರೆಗೂ ನ್ಯಾಯ ಸಿಗುವುದು ಬಹಳ ಕಷ್ಟ. ಸೊ ಹಾಗಾಗಿ ನಾನು ಸಂತ್ರಸ್ತರಿಗೆ ನೀವು ಧೈರ್ಯವಾಗಿ ಇದನ್ನ ಫೇಸ್ ಮಾಡಬೇಕು. ಯಾಕಂದ್ರೆ ಇದು ಒಂದು ಇಲ್ಲಿಗೆ ಕಡೆ ಆಗಲಿ, ಇದು ಇಡೀ ದೇಶದಲ್ಲಿ karnataka ಅಂತ ಒಂದು ನಾಡಿನಲ್ಲಿ ಈ ಥರ ಒಂದು ಒಂದು ವಿಡಿಯೋಗಳು ವೈರಲ್ ಆಗ್ತಾ ಇರೋದು ಸಾಮಾಜಿಕ ಜಾಲತಾಣದಲ್ಲಿ ಬಹಳ ದುರದೃಷ್ಟಕರ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಸುಮೋಟೋ ಅವಶ್ಯಕತೆನೇ ಇಲ್ಲ, ಯಾಕೆಂದ್ರೆ ಎಲ್ಲರೂ ಕಂಪ್ಲೇಂಟ್ಸೇ ಇದೆ. ಕಂಪ್ಲೇಂಟ್ ಆಧಾರಿತದ ಮೇಲೆ ಮತ್ತೆ ಕಂಪ್ಲೇಂಟ್ ಜೊತೆ ಪೆನ್ ಡ್ರೈವ್ ಸಹ ಆಯೋಗಕ್ಕೆ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟಿರೋದ್ರಲ್ಲಿ ಸ್ಪ ಒಂದು ಇದ್ರೊಳಗಡೆ ಮೆನ್ಷನ್ನೇ ಮಾಡಿದ್ದಾರೆ, ಇದು ಪ್ರಜ್ವಲ್ ರೇವಣ್ಣ ಮುಂತಾದವರಿಗೆ ಟಿಕೆಟ್ ನೀಡಿದಲ್ಲಿ ಈ ಪೆನ್ ಡ್ರೈವ್ಗಳನ್ನ ಬಹಿರಂಗ ಪಡಿಸ್ತೀನಿ ಅಂತ ಹೇಳಿದ್ದಾರೆ ಅಂತಾನೂ ಇದೆ. ಇನ್ನೊಂದ್ರೊಳಗಡೆ ದೇಶದ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಆಗಿ ಕಾಣುತ್ತಿರುವ ಹಾಸನದ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಿಸಿಕೊಂಡು ಸೂಕ್ತ ತನಿಖೆ ಕೈಗೊಳ್ಳಬೇಕು ಅಂತ ಇದೆ. ಇನ್ನೊಂದು ಹಾಸನ ಜಿಲ್ಲೆಯ ಪ್ರಜ್ವಲ್ ರೇವಣ್ಣನವರು ಈ ಲೈಂಗಿಕ ಧೋರಣೆಗೆ ಕಾರಣರು ಅಂತ ಒಂದು ಕಂಪ್ಲೇಂಟ್ ಬಂದಿದೆ. ಬಟ್ ಆ ಕಂಪ್ಲೇಂಟ್ಗಳನ್ನ ಆಧರಿಸಿ ಮತ್ತೆ ಬಂದಿರುವಂತ ಪೆನ್ ಡ್ರೈವ್ನ ಆಧರಿಸಿ ಮುಂದಿನ ಸಮಯದಲ್ಲಿ ಹೆಣ್ಣು ಮಕ್ಕಳ ಜೀವಕ್ಕೆ ಅವರ ಈಗ ಅವ್ರು ಯಾರಿಗೂ ಯಾವುದೇ ಥರ ಆಘಾತ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ಪ್ರೆಸ್ ಮೀಟ್ನ ಕರೆದು ಆ ಹೆಣ್ಣು ಮಕ್ಕಳಿಗೆ ಆಯೋಗದಿಂದ ಮತ್ತು ಸರ್ಕಾರದಿಂದ, ಪೊಲೀಸ್ ಇಂದ ನಿಮಗೆ ಸೂಕ್ತವಾದಂಥ ಪ್ರೊಟೆಕ್ಷನ್ ಸಿಗಬೇಕು ಅನ್ನೋದೇ ನನ್ನ ಉದ್ದೇಶ. ತಗೊಳ್ತೀವಿ ತಗೊಳ್ತೀವಿ ಆಮೇಲೆ ಆ ಕುಟುಂಬದವರು ಬರ್ಬೋದು, ಆ ಮಹಿಳೆನೂ ಬರ್ಬೋದು, ಅವರ ಪರವಾಗಿ ಯಾರಾದರೂ ಬಂದು, ಬಟ್ ಕರ್ ಫೈನಲಿ ಇನ್ವೆಸ್ಟಿಗೇಷನ್ಸ್ ಹೋದಾಗ ಅಂದರೆ ಗೌಪ್ಯತೆಯನ್ನು ಕಾಪಾಡ, ಅಂದರೆ ಅದು ಕಾನ್ಫಿಡೆನ್ಷಿಯಲ್ ಆಗಿ ಇಡಲಾಗುತ್ತದೆ, ಅದು ಯಾರಿಗೂ ಗೊತ್ತಾಗದೇ ಇರೋ ಥರ ತನಿಖೆ ಆಗತ್ತೆ. ಪೆನ್ ಡ್ರೈವು ಖಂಡಿತ, ಮತ್ತೆ ವಿಡಿಯೋ ವೈರಲ್ ಮಾಡಿದಾರಲ್ಲ, ಎಷ್ಟು ಜನ ಹೆಣ್ಮಕ್ಳ ಬಾಳು ಇವತ್ತು ಇವತ್ತು ಕಷ್ಟದಲ್ಲಿದೆ, ಇವತ್ತು ಸಂಕಷ್ಟದಲ್ಲಿದೆ. ಅವ್ರ ಕುಟುಂಬ ಏನಾಗಬೇಕು, ಅವ್ರ ಮನೆಯವ್ರು ಏನಾಗಬೇಕು, ಅವ್ರೇನಾಗಬೇಕು, ಅದೆಲ್ಲ ಐಡಿಯಾ ಇಲ್ಲ. ಬಟ್ ಸುಮಾರು ಜನ ಇದ್ದಾರೆ, ಮಹಿಳೆಯರಿದ್ದಾರೆ ಅದರಲ್ಲಿ. ಅದೆಲ್ಲ ಅಲ್ಲ ನನಗನ್ಸೋದು, ಅದು ನಾವು ಆ ಥರ ಎಲ್ಲ ಹೇಳೋದು ತಪ್ಪಾಗತ್ತೆ. ಅವ್ರು ಕೊಟ್ಟಿರೋ ದೂರು ಅವ್ರ ಮೇಲೆ ಕೊಟ್ಟಿದ್ದಾರೆ, ಮತ್ತೆ ಅದರಲ್ಲಿ ಆ ವಿಡಿಯೋ ಅದೇನು ಪೆನ್ ಡ್ರೈವ್ ಎಲ್ಲ ಬಂದಿದೆ ಅಲ್ಲ, ನಾನು ಅದನ್ನ ತನಿಖೆಗೆ ಒಪ್ಪಿಸ್ತೇನೆ. ಅಲ್ಲ, ವಿಸಿಟ್ ಮಾಡಿದ್ರೆ ಸಂತ್ರಸ್ತರಿದ್ರೆ ಮಾತ್ರ ನಾನು ವಿಸಿಟ್ ಮಾಡೋಕ್ಕಾಗತ್ತಲ್ವಾ? ಸಂತ್ರಸ್ತರು ಮುಂದೆ ಬಂದಾಗ ಮಾತ್ರ ನಾನು ಅವರ ಜೊತೆಯಲ್ಲಿ ನಿಂತ್ಕೊಂಡು ಅವ್ರ ಪರ ಹೋರಾಟ ಮಾಡಬಲ್ಲೆ. ಇಲ್ಲ ಇಲ್ಲ, ಬರೀ ಮಹಿಳಾ ಪರ ಹೋರಾಟಗಾರರು ಮತ್ತೆ ಎಲ್ಲರೂ ಕೊಟ್ಟಿರೋದು ಮಾತ್ರ. ನಾವು ಅಲ್ಲ, ನಾವು ದೂರು ಪಡೆಯೋದಕ್ಕಾಗೋದಿಲ್ಲ. ಆ ಮಹಿಳೆ ಯಾರು ಅದನ್ನ ಆ ಕಷ್ಟವನ್ನ ಒಳಗೊಂಡಿದ್ದಾಳೆ, ಆ ಯಾರು ಆ ಹೆಣ್ಮಗಳು ಆ ಅದನ್ನ ಅನುಭವಿಸಿದಾಳೆ, ಅವರು ನಮಗೆ ದೂರು ದಾಖಲು ಮಾಡಿದಾಗ ಮಾತ್ರ ನಾವು ಈ ಪ್ರಕರಣಕ್ಕೆ ಒಂದು ತಿರುವನ್ನ ಕೊಡೋಕೆ ಸಾಧ್ಯ. ಯಾಕೆ ಅಂತಂದ್ರೆ ಮುಖ್ಯವಾಗಿ ಇಲ್ಲಿ ಮಹಿಳಾ ಆಯೋಗ ಯಾರೇ ಹೆಣ್ಮಗಳು ಬಂದರೂ ಅವರ ಗೌಪ್ಯತೆಯನ್ನ ಕಾಪಾಡೋದು ಅಂತೂ ಖಂಡಿತ. ಹೆದರ್ಕೋಬಾರ್ದು. ಹೆದರ್ಕೊಂಡು ಒಂದು ಯಾವುದೇ ಥರ ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಯಾವ ಹೆಣ್ಮಗಳು ಇದಕ್ಕೆ ಕೈ ಹಾಕಬಾರ್ದು ಅನ್ನೋದು ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೇನೆ. ನಾನು ಆಲ್ರೆಡಿ ಪೊಲೀಸ್ ತನಿಖೆಗೆಲ್ಲ ಸೂಚನೆ ಕೊಟ್ಟಿದ್ದೀನಿ, ಆಲ್ರೆಡಿ ಕೊಟ್ಟಿದ್ದೀನಿ ನಾನು. ಯಾಕೆಂದ್ರೆ ಇಲ್ಲಿ ಸಾವಿರಾರು ಹೆಣ್ಮಕ್ಳ ಬದುಕಿನ ಒಂದು ಒಂದು ಏನು ಹೇಳ್ತಾರಲ್ಲ, ಅವರ ಬದುಕಿನ ಪ್ರಶ್ನೆ. ಈಗ ಮಾಡಿದವನು ಅದನ್ನ ಹಂಚಿದವನು I don't know, but ಅಷ್ಟು ಜನ ಹೆಣ್ಮಕ್ಳನ್ನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದಾರಲ್ಲ, ಆ ಹೆಣ್ಣಿನ ಭವಿಷ್ಯ ಏನು, ಆ ಹೆಣ್ಣು ಯಾವ ಥರ ಹಿಂಸೆ ಪಡ್ತಾ ಇರ್ಬೋದು, ಅವ್ರ ಮನೆಯವ್ರು ಏನಾಗ್ತಾ ಇರ್ಬೋದು, ಅವ್ರ ಮಕ್ಕಳು, ಅವ್ರ ಕುಟುಂಬ, ಇದು ನನಗೆ ತುಂಬಾ ದೊಡ್ಡ ಕಾಳಜಿಯಾಗಿದೆ.
ಪೆನ್ಡ್ರೈವ್ ಯಾರು ಬಿಟ್ಟರು ಅಂತ ಏನಾದ್ರು ಮಾಹಿತಿ ಸಿಕ್ಕಿದೆ ಮೇಡಮ್?
ಇಲ್ಲ, ನನ್ ನಮಗೂ ಆ ಕಂಪ್ಲೇಂಟ್ ಕೊಟ್ಟವ್ರು ಒಂದು ಪೆನ್ ಡ್ರೈವ್ನು ಮತ್ತೆ ಕಂಪ್ಲೇಂಟ್ ಎರಡು ಕೊಟ್ಬಿಟ್ಟು ಹೋಗಿದ್ದಾರೆ. ಕುಮಾರಸ್ವಾಮಿಯವರು ಮಾತಾಡಿದ್ರು, ಆಮೇಲೆ ಮಹಿಳಾ ಆಯೋಗ ಅದಕ್ಕೆ ಸುಮೋಟೋ ದಾಖಲು ಮಾಡಿಕೊಂಡ್ರು. ಆಮೇಲೆ ಅವರು ಬಹಿರಂಗವಾಗಿ ನಾನು ಕೇಳಿದರೆ ತಪ್ಪಾಯಿತು ಅಂತಲೂ ಹೇಳಿದ್ರು. ಅಷ್ಟೆಲ್ಲ ಆದಮೇಲೂ ಸಹ ಶ್ರುತಿಯವರು ಒಂದು ಹೆಣ್ಣುಮಗಳಾಗಿ ಆ ರಾಜಕೀಯದ ಒಂದು ಸಭೆಯಲ್ಲಿ ಇನ್ನೊಬ್ಳು ಹೆಣ್ಣು ಮಗಳನ್ನ ಬಸ್ ಹತ್ತಿ ಎಲ್ಲಿಗಂದ್ರಲ್ಲಿ ಹೋಗ್ಬಿಡ್ತಾರೆ ಅಂತ, ಮತ್ತೆ ಮಕ್ಳು ಈ ಥರ ಎಲ್ಲ ಮಾತಾಡೋದು, ಅದು ಒಂದು ಹೆಣ್ಣು ಮಗಳಿಂದ, ಅದು ಗೌರ್ಮೆಂಟ್ ಸ್ಕೀಮ್ಸು ಹೆಣ್ಣು ಮಗಳ ಸಬಲೀಕರಣಕ್ಕೆ ಉಪಯೋಗ ಆಗುವಂಥ ಸ್ಕೀಮ್ಸ್ ಬಗ್ಗೆ ಈ ಥರ ರಾಜಕೀಯ ರಾಜಕೀಯ ಭಾಷಣಗಳಲ್ಲಿ ಒಂದು ಇನ್ನೊಂದು ಹೆಣ್ಣನ್ನು ಲಘುವಾಗಿ ಮಾತಾಡೋದು ನಾನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ಅವ್ರಿಗೂ ಸಹ ನಾನು ನೋಟಿಸ್ ಕಳಿಸ್ತಾ ಇದ್ದೀನಿ ಇವತ್ತು. ಅವರು ಏಳು ದಿನಗಳಲ್ಲಿ ಆಯೋಗಕ್ಕೆ ಬಂದು ಹಾಜರಾಗಿ ಅದ್ರ ವಿವರಣೆಯನ್ನು ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ಓಕೆ, ಗಂಡು ಮಕ್ಕಳು ಗಂಡಸರು ಹೆಂಗಂದ್ರೆ ಹಾಗೆ ಮಾತಾಡ್ತಾ ಇದ್ದಾರೆ ಅಂತ ನಾವು ಅವ್ರ ವಿರುದ್ಧ ಹೋರಾಡ್ತಾ ಇದ್ರೆ, ಆ ನಿಟ್ಟಿನಲ್ಲಿ ಹೆಣ್ಣು ಸಹ ಹೆಣ್ಣಿಗೆ ಶತ್ರುವಾಗಿ ಹೊರಟಿರೋದು, ಹೆಣ್ಣಿನ ಬಗ್ಗೆ ಹೀಯಾಳಿಸೋದು, ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡೋದು, ಇದು ಎಂಥ ದುರದೃಷ್ಟಕರ ಅಂತ ನಾನು ಈ ಮುಖಾಂತರ ಹೇಳ್ತೀನಿ. ಯಾರು ಈ ಥರ ಮಾಡಬಾರ್ದು, ಮಾತಾಡ್ಕೂಡ್ದು ಸಹ.